ಸ್ನೇಹಿತರೆ, welcome back to my channel Tailor Sisಗೆ ಸ್ವಾಗತ. ಇನ್ನೂ ಯಾರು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಚಾರ ನಾನು ಏನಪ್ಪ ಅಂದರೆ ಎಲ್ಲ ಒಂದು ಟೈಲರ್ಸ್ಗೂ ಯೂಸ್ಫುಲ್ ಆಗುವಂಥದ್ದು ಮತ್ತು ಎಲ್ಲ ಒಂದು ಕೆಲವೊಂದು ನ್ಯೂ ಕಮರ್ಸ್ ಏನಿರ್ತಾರೆ ಟೈಲರ್ಸ್ಗಳು ಅವ್ರಿಗೆಲ್ಲನೂ ಸಹ ಯೂಸ್ ಆಗೋವಂಥದ್ದು. ಮತ್ತು ಅವ್ರಿಗೆಲ್ಲ ತುಂಬಾ ಒಂದು ಕಾಡ್ತಾ ಇರುತ್ತೆ, ಯಾಕಪ್ಪ ಈ ಥರ ಆಯಿತು ಬ್ಲೌಸು, ನಾವೆಷ್ಟೇ ಚೆನ್ನಾಗಿ ಬ್ಲೌಸ್ ರೆಡಿ ಮಾಡಿದ್ರೂ, ನಾವೆಷ್ಟೇ ಚೆನ್ನಾಗಿ ಒಂದು ಕಟಿಂಗ್ ಮಾಡಿದ್ರೂ ಈ ಒಂದು ಪ್ರಾಬ್ಲಮ್ ಯಾಕೆ ಆಗ್ತಾ ಇದೆ ಅಂತ ಅವರೆಲ್ಲ ಯೋಚನೆ ಮಾಡ್ತಾ ಇರ್ತಾರೆ. ಆ ಥರ ಒಂದು ಪ್ರಾಬ್ಲಮ್ಗೆ ನಾನು ಕೆಲವೊಂದು ಸೊಲ್ಯೂಷನ್ ಹೇಳ್ತೀನಿ. ಇದನ್ನು ನೀವು ವಿಡಿಯೋನ ಎಲ್ಲಿಯೂ ಸಹ ಸ್ಕಿಪ್ ಮಾಡೋಕ್ಕೆ ಹೋಗ್ಬಿಡಿ, ಕೊನೆವರೆಗೂ ವಿಡಿಯೋನ ನೋಡಿ, ಆದರೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ, ಈಗಾಗಲೇ ತಂಬೆ ಎಲ್ಲ ನೋಡಿರ್ತೀರ. ಬ್ಲೌಸು ಎಷ್ಟೇ ನಾವು ಏನೇ ಹೊಲ್ದ್ರೂ ಕಂಕ್ಳು ಮಾತ್ರ ರಿಂಕಲ್ಸ್ ಬರುತ್ತೆ. ಕಂಕ್ಳು ರಿಂಕಲ್ಸ್ ಯಾಕೆ ಬರುತ್ತೆ ನೋಡಿ, ಈಗ ಇದಿರುತ್ತಲ್ವ, ಕಂಕ್ಳು ರಿಂಕಲ್ಸ್ ಬರುತ್ತೆ ಅನ್ನೋದಕ್ಕಿಂತ ಯಾಕೆ ಈ ಒಂದು ಕಂಕಲು ರಿಂಕಲ್ಸ್ ಬಂದು ಯಾರಾದರೂ ಹಾಕ್ಕೊಂಡಿದ್ರೆ ನೋಡಿ, ಈ ಪೋರ್ಷನ್ ಇರುತ್ತಲ್ಲ, ಈ ಪೋರ್ಷನ್ನು ಇದು ಅವ್ರು ಹಾಕ್ಕೊಂಡಿದ್ದಾಗ ಈ ಥರ ಕುತ್ಕೊಂಡಿರುತ್ತೆ. ಗಮನಿಸಿದ್ದೀರಾ ಅಂತ ಅಂದ್ಕೊತೀನಿ. ಇದು ಈ ಥರ ಕುತ್ಕೊಂಡಿರುತ್ತೆ. ಈವನ್ ಒಂದು ಸೀರಿಯಲ್ಗಳಲ್ಲೂ ಅಷ್ಟೇ, ಫಿಲಮ್ಗಳಲ್ಲೂ ಅಷ್ಟೇ, ಎಷ್ಟು ಅವರಂದ್ರೂ ಅವ್ರು ಎಂತೆಂಥ ಮಾಡೆಲ್ಗಳಾಗಿರ್ತಾರೆ, ಬೇರೆ ಕಡೆ ಎಲ್ಲ ಹೊಲಿಸ್ಬೇಕಾದ್ರೆ ಯಾಕೆ ಈ ಥರ ಕುತ್ಕೊಂಡಿರುತ್ತೆ? ಅದಕ್ಕೆ ಕಾರಣ ಏನು ಅಂದರೆ, ಮೇಯ್ನು ನಾನು ಇವತ್ತು ಹೇಳೋ ಅಂಥದ್ದನ್ನ ಮೈಂಡಲ್ಲಿ ಕರೆಕ್ಟಾಗಿ ಇಟ್ಕೊಳ್ಳಿ, ನಿಮಗೆ ಆ ಒಂದು ಪ್ರಾಬ್ಲಮ್ಮೇ ಬರೋದಿಲ್ಲ. ನನಗನ್ಸುತ್ತೆ ಈ ಒಂದು ಬ್ಲೌಸ್ ಇನ್ನೂ ತೊಗೊಂಡೋಗಿಲ್ಲ, ಕಟ್ಟಿಂಗ್ ಇದು ನಂದು ಅಲ್ಲ, ನಮ್ಮ ಒಂದು ಕಟ್ಟಿಂಗ್ ಮಾಸ್ಟೇ ಕಟ್ ಮಾಡಿರೋಂಥದ್ದು. ಇದು ಸ್ವಲ್ಪ ಬರ್ಬೋದೇನೋ ಅನಿಸ್ತಾ ಇದೆ, ಅದಕ್ಕೆ ನಾನು ಇದೇ ಬ್ಲೌಸ್ ತೊಗೊಂಡಿದ್ದೀನಿ ನಿಮಗೆ ಒಂದು ಡೆಮೋ ತೋರ್ಸೋಕ್ಕೋಸ್ಕರ. ಬ್ಲೌಸ್ ಮಾತ್ರ ಪರ್ಫೆಕ್ಟಾಗಿ ತುಂಬಾ ಫಿನಿಶಿಂಗಾಗಿ ಬಂದಿದೆ ನೋಡಿ, ಎಲ್ಲೂ ಗೊತ್ತಾಗಲ್ಲ. ನಾವು ಸೂಪರಾಗಿ ಹೊಲ್ದಿದ್ದೀವಪ್ಪ ಅಂತ ಅನ್ಕೊತಾರೆ ಟೈಲರ್ಸು ಅಷ್ಟೇ, ಮತ್ತು ನಾವು ಆರ್ಡ್ರ್ ತೊಗೊಂಡಿದ್ದವರು ಅಷ್ಟೇ, ತೊಗೊಂಡು ಹೋಗೋರು ಅಷ್ಟೇ, ಚೆನ್ನಾಗಿ ಬಂದಿದೆ ನೋಡಿ, ಫಿನಿಶಿಂಗ್ ಎಲ್ಲ ಸೂಪರ್. ಫಿನಿಶಿಂಗ್ ಬಗ್ಗೆ ಎರಡು ಮಾತೇ ಇಲ್ಲ, ತುಂಬ ಚೆನ್ನಾಗಿ ಬಂದಿದೆ ಫಿನಿಶಿಂಗು. ಬಟ್ ಏನಂದರೆ ಪ್ರಾಬ್ಲಮ್ ಬರೋದು ಮೇಯ್ನ್ ಇಲ್ಲಿ ಲೇಡೀಸ್ಗಳಿಗೆ. ಇತ್ತೀಚೆಗೆ ಲೇಡೀಸ್ಗಳು ಅಷ್ಟೇ ಬಾಡಿ ವೇರಿಯೇಷನ್ ಜಾಸ್ತಿ ಇದೆ, ಆದರೂ ನಮ್ಮ ಒಂದು ಇದರಲ್ಲಿ ನಾವು ಇದು ಮಾಡ್ಕೋಬೇಕು. ನೋಡಿ, ಇದು ನನಗೆ ಡೌಟ್ ಬರ್ತಾ ಇದೆ, ಯಾಕಪ್ಪ ಆ ಥರ ಬರುತ್ತೆ ಅಂದರೆ, ನಾವಿಲ್ಲಿ ಶೇಪ್ ತೆಗಿತೀವಲ್ವ, ಇಲ್ಲಿ ಕಂಕ್ಲಲ್ಲಿ ಹತ್ರ ಇಲ್ಲಿ ನಾವು ಶೇಪ್ ತೆಗಿಬೇಕು ಅಂತಂದರೆ ನೋಡಿ, ಇದು ಇಷ್ಟು ಹಿಂಗೆ ತೆಗಿಬೇಕಾದ್ರೆ ಇನ್ನೂ ಸ್ವಲ್ಪ ಇಲ್ಲಿ ಇಲ್ಲಿ ಕರೆಕ್ಟ್ ಓಕೆ, ಇಲ್ಲಿ ಓಕೆ ಆಗುತ್ತೆ ನೋಡಿ, ಇಲ್ಲಿ ಓಕೆ, ಇಲ್ಲಿ ಕರೆಕ್ಟಾಗಿ ಬರುತ್ತೆ. ಇನ್ನೊಂದು ಸ್ವಲ್ಪ ಒಳಗಡೆಗೆ ನಾವು ತಗೋಬೇಕಾಗುತ್ತೆ. ಇದು ನೋಡಿ, ಇದು ಮೇನ್ ಇಲ್ಲಿ ಬರೋದಂಥದ್ದು ಪ್ರಾಬ್ಲಮ್. ಇಲ್ಲಿ ನಾವು ತೊಗೊಂಡಾಗ ಒಂದು ಸ್ವಲ್ಪ ನೋಡಿ, ಇದಿಷ್ಟು ಹಿಂಗೆ ಬರುತ್ತಲ್ಲ, ಆಗ ಇದು ಫಿಟ್ಟಿಂಗ್ ಕುತ್ಕೊಳ್ಳುತ್ತೆ, ಇಲ್ಲಿ ರಿಂಕಲ್ಸ್ ರಿಂಕಲ್ಸ್ ಬರೋದಿಲ್ಲ. ಇದು ಅಷ್ಟೇ, ಇನ್ನೊಂದು ಚೂರು ತೊಗೋಬೇಕಾಯ್ತು ಈ ಸೈಜ್ಗೆ. ಇದು ಬಂದು ಒಂದು 36 ಅಂತ ಅಂದ್ಕೊತೀನಿ, ಸಾರಿ, ನೋಡಿ, 36 ಅಲ್ಲ, ಸಾರಿ, 38 ಬರುತ್ತೆ. 38 ಅಂದಾಗ ಇನ್ನೂ ಒಂದು ಮೆಥಡ್ ಇದೆ, ನಾನು ನಾಳೆ ಒಂದು ವಿಡಿಯೋನ ಅಪ್ಲೋಡ್ ಮಾಡ್ತೀನಿ, ಮಿಸ್ ಮಾಡೋಕೆ ಹೋಗ್ಬಿಡಿ. ಇದು ಸೇರಿಸ್ಬೇಕಾದ್ರೆ ಕೆಲವೊಂದು ಪಾಯಿಂಟ್ಸ್, ಆ ಪಾಯಿಂಟ್ಸ್ ನೀವು ತಿಳ್ಕೊಂಬಿಟ್ರೆ ಲೈಫಲ್ಲೇ ಬ್ಲೌಸ್ ಪ್ರಾಬ್ಲಮ್ ಬರೋದಿಲ್ಲ. ನಾಳೆ ಒಂದು ಸಂಜೆ ಒಂದು 6 ಗಂಟೆಯಿಂದ 7 ಗಂಟೆ ಒಳಗಡೆ ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ಅದನ್ನು ಮಿಸ್ ಮಾಡಿದಿರ ನೋಡಿ. ಇದನ್ನು ಮಾತ್ರ ಇವತ್ತು ಹೇಳ್ತಾ ಇದ್ದೀನಿ ಅಷ್ಟೇ. ಇದನ್ನು ಇವತ್ತು ನೀವು ಈ ಒಂದು ಪ್ರಾಬ್ಲಮ್ಗೆ ಸೊಲ್ಯೂಷನ್ ನಿಮಗೆ ಸಿಗುತ್ತೆ ಅಂತ ಅಂದ್ಕೊತೀನಿ. ನೋಡಿ, ಇಷ್ಟಿದೆ, 38 ಇದೆ. 38 ಇದ್ದಾಗ ಇದನ್ನು ನೀವು ತೊಗೊಂಡಿರ್ತೀರಲ್ವ, ಮಾರ್ಕಿಂಗ್ ಹಾಕ್ಬೇಕಾದ್ರೇ ನಾವೇನಪ್ಪ ತಪ್ಪು ಮಾಡ್ತೀವಿ ಮೇಯ್ನು ಅಂದರೆ, ಇಲ್ಲಿಂದ ತೊಗೊಂಡ್ಬಿಡ್ತೀವಿ, ಹಿಂಗೆ ಹಾಕ್ಬಿಡ್ತೀವಿ, ಅದು ತಪ್ಪು. ಇಲ್ಲಿ ಫಸ್ಟು ಫ್ರಂಟಲ್ಲಿ ನಾವು ಶೇಪ್ ತೊಗೊಳ್ಲೇಬೇಕು. ನಂತರ ಏನು ಫ್ರಂಟಲ್ಲಿ ನಾವು ಯಾವಾಗ ಶೇಪ್ ತೊಗೋತೀವಿ ಆವಾಗ ಇದು ಇಲ್ಲಿ ಕುತ್ಕೊಳ್ಳುತ್ತೆ. ಈ ಒಂದು ಶೇಪ್ ಇದಿರುತ್ತಲ್ಲ, ಇದು ಇಲ್ಲಿ ಕುತ್ಕೊಂಡಾಗ ನೀಟಾಗಿ ಇಲ್ಲಿ ರಿಂಕಲ್ಸ್ ಬರೋದಿಲ್ಲ. ನೋಡಿ, ಈಗ ಇದು ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ, ಬಟ್ ಕಸ್ಟಮರ್ ವೇರ್ ಮಾಡಿದಾಗ ಗೊತ್ತಾಗುತ್ತೆ ಅಷ್ಟೇ. ಆದರೆ ನಾನು ಹೇಳಿದ ಮೆಥಡಲ್ಲಿ ನೀವು ಇಲ್ಲಿ ಸ್ವಲ್ಪ ಶೇಪ್ ತೊಗೊಳ್ಳಿ. ಇಲ್ಲಿ ಜಾಸ್ತಿ ಅಲ್ದಿದ್ರೆ ಒಂದು ಹಾಫ್ ಇಂಚ್ ಆದರೂ ನೀವು ಶೇಪ್ ತೊಗೋಬೇಕಾಗುತ್ತೆ. ಅಂದರೆ ಕಟಿಂಗ್ ಮಾಡಬೇಕಾದ್ರೇ ಶೇಪ್ ತೊಗೊಂಬಿಡಿ. ಇವಾಗ ಸ್ಟಿಚ್ ಆದಮೇಲೆ ಏನು ಮಾಡೋಕ್ಕಾಗಲ್ಲ, ಸ್ಟಿಚ್ ಆದಮೇಲೆ ಮತ್ತೆ ಬಿಚ್ಚಿ ಅದನ್ನು ರೆಡಿ ಮಾಡೋಕ್ಕಾಗಲ್ಲ. ಈ ಒಂದು ಶೇಪ್ ನೀವು ತೊಗೊಂಡಾಗ ಇಲ್ಲಿ ಕರೆಕ್ಟಾಗಿ ಕುತ್ಕೊಳ್ಳುತ್ತೆ, ರಿಂಕಲ್ಸ್ ಬರೋದಿಲ್ಲ. ಮತ್ತು ಇಲ್ಲೂ ಅಷ್ಟೇ ಈ ಥರ ಹಿಂಗೆ ಫ್ರಂಟಿಗೆ ಈ ಥರ ಕುತ್ಕೊಳ್ಳೋದಿಲ್ಲ. ನಂತರ ಬ್ಯಾಕ್ ಅಷ್ಟೇ, ನೀವು ಇದೇನಿಲ್ಲ, ಬ್ಯಾಕ್ ಕರೆಕ್ಟಾಗಿದೆ, ಫ್ರಂಟ್ ಅದು ರಿಂಕಲ್ಸ್ ಬರುತ್ತೆ, ಅದು ಪಕ್ಕ ರಿಂಕಲ್ಸ್ ಬರುತ್ತೆ. ಈ ಬ್ಲೌಸನ್ನು ನೋಡೋಕೆ ಫಿನಿಶಿಂಗ್ ಚೆನ್ನಾಗೈತೆ ಅಷ್ಟೇ. ಬ್ಯಾಗಿಗಿಂತ ಫ್ರಂಟಲ್ಲಿ ನೀವು ಶೇಪ್ ಇದು ನೋಡಿ, ಇದು ಔಟ್ ಆಗಿದೆ. ಇದು ನನಗಿದು ಗೊತ್ತಾಗ್ತಾ ಇದೆ ಫ್ರಂಟಲ್ಲಿ ಶೇಪ್ ಹೊರಟೋಗಿದೆ ಅಂತ. ಆ ಒಂದು ತಪ್ಪನ್ನು ನೀವು ಮಾಡೋಕ್ಕೆ ಹೋಗಬೇಡಿ. ಕಟಿಂಗ್ ಹಾಕಬೇಕಾದ್ರೆ ಆದಷ್ಟು ಒಂದು ಮೈಂಡು ಒಂದೇ ಕಡೆ ಇಟ್ಕೊಂಡು ಒಂದು ಇದರಲ್ಲಿ ನೋಡಿಕೊಂಡು ಯಾವ ರೀತಿಯಾಗಿ ಬರ್ಬೋದು ಅನ್ನೋದನ್ನು ನೋಡಿ ಕಟಿಂಗ್ ಹಾಕಿ. ಮತ್ತು ನಿಮ್ಗೆ ಏನಾದರೂ ಅರ್ಥ ಆಗಿಲ್ಲ ಅಂದರೆ ನನಗೆ ಕಮೆಂಟ್ ಹಾಕಿ, ನಾನು ಹೇಳ್ತೀನಿ. ನೋಡಿ, ಇವಾಗ ಇದು ಇದೆ ಅಲ್ವಾ, ಇದನ್ನು ಈ ಒಂದು 38 ಬಂದರೆ ಯಾವ ರೀತಿಯಾಗಿ ನಾವು ಜಾಯಿನ್ ಮಾಡಿದ್ರೆ ನಿಮಗೆ ಒಂದು ಪ್ರಾಬ್ಲಮ್ ಇಲ್ಲಿ ಶೋಲ್ಡ್ರ್ ಡ್ರಾಪ್ ಆಗಲ್ಲ ಅನ್ನೋದನ್ನು ನಾನು ನಾಳೆ ಅಪ್ಲೋಡ್ ಮಾಡ್ತೀನಿ ವಿಡಿಯೋನ. ವೇಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಿಮ್ಗೆ ಅರ್ಥ ಆಗಿದೆ ಅಂತ ಅಂದ್ಕೊತೀನಿ. ಇದು ವಿಷಯ ಚಿಕ್ಕದೇ, ಬಟ್ ಪ್ರಾಬ್ಲಮ್ಸ್ ದೊಡ್ಡದಾಗಿತ್ತು, ಹಾಗಾಗಿ ನಿಮಗೆ ತೋರಿಸ್ಕೊಟ್ಟಿರೋಂಥದ್ದು. ರಿಂಕಲ್ಸ್ ಯಾಕೆ ಬರುತ್ತೆ ಅಂದರೆ ಇಲ್ಲಿ ನಾವು ತೆಗಿಯೋ ಶೇಪಲ್ಲಿ ನಾವು ಔಟ್ ಮಾಡಾಕಿರ್ತೀವಿ, ಆ ಒಂದು ತಪ್ಪನ್ನು ನೀವು ಮಾಡೋಕ್ಕೆ ಹೋಗ್ಬಿಡಿ. ನಿಮಗೆ ವಿಡಿಯೋ ಅರ್ಥ ಆಯಿತು ಅಂತ ಅಂದ್ಕೊತೀನಿ. Thank you for watching.